ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಅರಮನೆ ಮತ್ತು ಮೈಸೂರಿನ ಇತರೆ ಐತಿಹಾಸಿಕ ಸ್ಥಳಗಳಲ್ಲಿ ಪಾರಿವಾಳಗಳಿಗೆ ಧಾನ್ಯ ಚೆಲ್ಲುವುದನ್ನು ನಿಷೇಧಿಸುವ ಬಗ್ಗೆ ಹಲವು ಸಂಘ ಸಂಸ್ಥೆಗಳ ಜೊತೆ ಸಭೆ ನಡೆಸಿದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್. ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಹಲವು ಸಂಘ ಸಂಸ್ಥೆಗಳಾದ ಕ್ಲೀನ್ ಮೈಸೂರು ಫೌಂಡೇಶನ್, ಮೈಸೂರು ಗ್ರಾಹಕರ ಪರಿಷತ್ತು, ಸುರಕ್ಷಾ ಫೌಂಡೇಶನ್, ಮೈಸೂರು ಟ್ರಾವೆಲ್ ಅಸೋಸಿಯೇಷನ್, ಮೈಸೂರು ಸಂಘ ಸಂಸ್ಥೆಗಳ ಒಕ್ಕೂಟ, ಗಂಧದಗುಡಿ ಫೌಂಡೇಶನ್, ಅರಣ್ಯ ಔಟ್ರೀಚ್, ವಿಶ್ವ ಹಿಂದೂ ಪರಿಷತ್ ಸಂಘ ಸಂಸ್ಥೆಗಳ ವತಿಯಿಂದ ಮೈಸೂರು ಅರಮನೆ ಮತ್ತು ಮೈಸೂರಿನ ಇತರೆ ಐತಿಹಾಸಿಕ ಸ್ಥಳಗಳಲ್ಲಿ ಪಾರಿವಾಳಗಳಿಗೆ ಧಾನ್ಯ ಚೆಲ್ಲುವುದನ್ನು ನಿಷೇಧಿಸುವ ಬಗ್ಗೆ ಸಂಸದರಿಗೆ ಮನವಿ ಸಲ್ಲಿಸಲಾಯಿತು.
ಇಬ್ರು ಡಾಕ್ಟರ್ಗಳು ಈ ಪಾರಿವಾಳಗಳಿಂದ ಮನುಷ್ಯರ ಮೇಲೆ ಆಗುವ ಪರಿಣಾಮಗಳ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. Thank you sir, Madhu sir. Thank you Mohan sir. ನಾನು ಈ ಪಾರಿವಾಳಗಳಿಂದ ನಮ್ಮ ಪಾರಂಪರಿಕ ಕಟ್ಟಡಗಳಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆಗಳ ಬಗ್ಗೆ ನಾನು ಮಾತಾಡ್ತೇನೆ. ಇದು ಈ ಪಾರಿವಾಳ ಹಾಕೋದನ್ನ ಕೆಲವು ತಿಂಗಳುಗಳ ಹಿಂದೆ ರಘು ಅವರು ಒಂದು ಲೇಖನ ಬರೆದಿದ್ರು. ನಾನು ಸಾಕಷ್ಟು ಯೂಟ್ಯೂಬಲ್ಲಿ, ಟಿವಿಗಳಲ್ಲಿ, ಪ್ರೋಗ್ರಾಮ್ಗಳಲ್ಲಿ ಮಾತಾಡಿದ್ದೀನಿ, ಇದರಿಂದ ಆಗ್ತಕ್ಕಂಥ ತೊಂದರೆಗಳೇನು ಅಂತ. ಈ ತೊಂದರೆಗಳನ್ನು ಅಧ್ಯಯನ ಮಾಡೋಕ್ಕೆ ಶರೀಫ್ ಸರ್ ಅವರನ್ನ ಕರ್ಕೊಂಡು ನಾನು ಪ್ರತಿಯೊಂದು ಸರ್ಕಲ್ಲು ಅಧ್ಯಯನ ಮಾಡಿದ್ದೇನೆ. ಅದು ನಿಮ್ಮೊಡನೆ ನಾನು ಶೇರ್ ಮಾಡ್ಕೊಳ್ತೀನಿ. ಫಸ್ಟು ಡಾಕ್ಟ್ರ್ ಹೇಳಿದ್ರು ಇಲಿಗಳು ಹೆಗ್ಗಣಗಳು ತೋಡ್ತದೆ ಅಂತ. ಸ್ವಾಮಿ, ಪ್ರತಿಯೊಂದು ವೃತ್ತದಲ್ಲೂ 100ಕ್ಕೂ ಹೆಚ್ಚು ಹೆಗ್ಗಣಗಳ ಗೂಡುಗಳಿದೆ. ನಾವು KR circle ಇದು ಮತ್ತು 3 ಸರ್ಕಲ್ಗಳನ್ನು ಅಧ್ಯಯನ ಮಾಡಿದ್ವಿ. ದೊಡ್ಡ ಗಡಿಯಾರ ಮೇಡಮ್ ಮಂಜುಳಾ ಮೇಡಮ್ ಇಲ್ಲೇ ಕೂತಿದ್ದಾರೆ, ಅವ್ರಿಗೆ ಗೊತ್ತು, ಅವರು ಸಹ ನಮ್ಮ ಜೊತೆಯಲ್ಲಿದ್ದರು, ಆರ್ಕಿಯಾಲಜಿಸ್ಟು ಮತ್ತು ಎಕ್ಸ್ಪರ್ಟ್ ಇನ್ ಹೆರಿಟೇಜ್ ಪ್ರೊಟೆಕ್ಷನ್. ನಾವು ದೊಡ್ಡ ಗಡಿಯಾರವನ್ನು ಸಂರಕ್ಷಣೆ ಮಾಡೋಕ್ಕೆ ಮುಂಚೆ ಮೊದಲು ಮಾಡಿದ್ದೇನು ಅಂದರೆ ಹೆಗ್ಗಣಗಳಿರ್ತಕ್ಕಂಥ ಬಿಲಗಳನ್ನು ಮುಚ್ಚೋದು. ಈಗ ಸರ್ ಮೊನ್ನೆನೂ ನಾವು ಹೋದಾಗ ಅದೇ ತೀರ್ಮಾನ ಮಾಡಿದ್ದೀವಿ. 3 ವೃತ್ತದಲ್ಲೂ 100ಕ್ಕೂ ಹೆಚ್ಚು ಹೆಗ್ಗಣಗಳ ಗೂಡುಗಳಿದೆ. ಇದು ಯಾರ ಕಣ್ಣಿಗೂ ಕಾಣ್ತಾ ಇಲ್ಲ. ಅವು ಈ ಕಾಳುಗಳನ್ನು ತಿನ್ನೋಕ್ಕೋ ಈ ಪಕ್ಷಿಗಳು ತಿನ್ನೋಕ್ಕೋ ಅವು ನಿಶಾಚಾರಿಗಳು, ರಾತ್ರಿ ಶುರು ಮಾಡ್ಕೊಳ್ಳುತ್ತೆ. ನಮ್ಮ ಸಂತೋಷಕ್ಕೆ ಇಲ್ಲೊಬ್ರು ಲೇಡಿ ಕೂತ್ಕೋತಾ ಇದ್ರು.
ಆ ಯಮ್ಮ ಕಾಳುಗಳು ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ರು. ನಾವು ಹೆರಿಟೇಜ್ ವಾಕ್ ಬಂದಾಗ ಕೇಳಿದೆ, ಎಷ್ಟಮ್ಮ ನಿಮ್ ಸಂಪಾದನೆ ಅಂತ. ಸರ್, ಭಾನುವಾರ ಶನಿವಾರ 3,000ಕ್ಕಿಂತ ಜಾಸ್ತಿ ಆಗತ್ತೆ, 3 ಗಂಟೆನೂ ಕೂತ್ಕೊಳ್ಳಲ್ಲ ಯಮ್ಮ, ಸಂಪಾದನೆ ಮಾಡ್ಕೊಂಡು ಹೋಗ್ತೀನಿ. ತಕ್ಷಣ ಕಮಿಷನರ್ ಕಂಪ್ಲೇಂಟ್ ಮಾಡಿದೆ, ಎತ್ತಾಕ್ಸಿ ಹೇಳೋಣ ಅಂತ. ಎತ್ತಾಕಿದ್ರು. ಇದು ಇಲ್ಲಿ ನಡೀತಾ ಇರ್ತಕ್ಕಂಥ ಅನೇಕ ಯಾರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಷಯಗಳಿವು. ನಿನ್ನೆ ನಾನು ಹೆರಿಟೇಜ್ ವಾಕ್ ಬಂದಿದ್ದೆ Regional College of Education student ಜೊತೆಗೆ. ಅಲ್ಲಿ ಸುರಿತಾ ಇದ್ದಾರೆ ಈಗ ಟೌನ್ ಹಾಲ್ ಅಲ್ಲಿ ಎಡಭಾಗದಲ್ಲಿ ಕಟ್ಟಡದ ಬಲಭಾಗಕ್ಕೆ ಸಾಕಷ್ಟು ಕಾಳು ತಂದು ಸುರಿತಾರೆ. ಈಗ ಇದ್ರಲ್ಲಿ ಒಂದು ಆರ್ಟ್ ಬೇರೆ ಮಾಡ್ತಾ ಇದ್ದಾರೆ. ಬರ್ತ್ಡೇ ವಿಶಸ್ಸು, ಅವ್ರ ಹೆಸರುಗಳು, ಮಕ್ಕಳು ಬರ್ತ್ಡೇ, ಗಂಡ ಹೆಂಡತಿ ವರ್ಷದ ಆಚರಣೆಗಳನ್ನ ಮಕ್ಕಳು ಕರ್ಕೊಂಡು ಬಂದು ಮಾಡಿಸಿ ಈ ಕಾಳುಗಳು ಫೀಡ್ ಮಾಡ್ತಾ ಇದ್ದಾರೆ. ಅವು ಯಾರ ಮೇಲೂ ಡಿಪೆಂಡ್ ಆಗಿರೋ ಪಕ್ಷಿಗಳಲ್ಲ, ತಮ್ಮ ಕಾಳುಗಳನ್ನ ಹುಡುಕೊಳ್ಳೋ ಶಕ್ತಿ ಅದಕ್ಕಿದೆ. ಮೈಸೂರಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲದೆ ಒಂದು ವಿಷಯ ಹೇಳ್ತೀನಿ. ಸುಮಾರು 50 ವರ್ಷದ ಹಿಂದೆ ಈ ಪಾರಿವಾಳಗಳನ್ನ ಸಾಕೋರು. ನಮ್ಮ ಶಾಂತಲಾ ಥಿಯೇಟರ್ ಹತ್ರ ಆ ಬೆಳ್ಳಿಕಟ್ಟೆ ಮಿಷಿನ್ನು ಆ ಕಡೆ ಎಲ್ಲ ಮನೆಯಲ್ಲಿ ಪಾರಿವಾಳವನ್ನ ಸಾಕಿ ಅವರು ವರ್ಷಕ್ಕೊಂದ್ಸರಿ ಅಥವಾ ಎರಡು ಸಾರಿ ಹಾರುವ ಕಾಂಪಿಟೇಷನ್ ಮಾಡ್ತಾ ಇದ್ರು. That is domesticated ಪಾರಿವಾಳಗಳು. ಇವು ವೈಡ್ ವೆರೈಟಿ ಪಾರಿವಾಳಗಳು. ಇದರ ಹಿಕ್ಕೆ ಬಗ್ಗೆ ಹೇಳಿದ್ರು. ಆ ಯೂರಿಕ್ ಆಸಿಡ್ ಇಂದ ಈ ಮಾರ್ಬಲ್ ಮೇಲೆ ಆಗ್ತಕ್ಕಂಥ ಪರಿಣಾಮಗಳನ್ನು ನಾನು ಹೇಳ್ತೇನೆ. ಈ ಮಾರ್ಬಲ್ ಇಲ್ಲಿರ್ತಕ್ಕಂಥದ್ದು ರಾಜಸ್ಥಾನ್ ಮಾರ್ಬಲ್. ನಮ್ಮ ಕೊನೆಯ ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರ್ ಅವರು ಶಿಲ್ಪ ಮಾಡಿರೋದು ಇಟಾಲಿಯನ್ ಮಾರ್ಬಲ್ ಇಂದ. ಚಾಮರಾಜ ಒಡೆಯರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೃತ್ತದಲ್ಲಿರ್ತಕ್ಕಂಥದ್ದು ಅದೇ. ಈ ಎಲ್ಲ ಸೇರ್ಕೊಂಡು ಇದು ಬಹಳ ನುಣುಪಾಗಿರ್ತಕ್ಕಂಥ ಕಲ್ಲು. Compactly arranged molecules in the stone. ಈ ಸ್ಟೋನ್ ಮೇಲೆ ಯೂರಿಕ್ ಆಸಿಡ್ ನೋಡಿ, ಮನುಷ್ಯರಿಗಾದ್ರೆ ಎಕ್ಸ್ಕ್ರೀಟಾ ಟೂ ವೇ ಔಟ್, ಪಕ್ಷಿಗಳಿಗೆ ಒಂದೇ. ಅದರಲ್ಲಿ ಯೂರಿಕ್ ಆಸಿಡ್ ತುಂಬಿಕೊಂಡಿರ್ತದೆ. ಆ ಯೂರಿಕ್ ಆಸಿಡ್ ಬಹಳ ಸುಲಭವಾಗಿ ನಮ್ಮ ಹೆರಿಟೇಜ್ ಬಿಲ್ಡಿಂಗ್ ಮೇಲೆ ರಿಯಾಕ್ಟ್ ಮಾಡುತ್ತೆ. ಅರಮನೆ ಇಲ್ಲೇ ಇದೆ ಹೇಳಿದ್ರು ಯಾರು ಮಾತಾಡ್ತಾ, ಇನ್ನೊಂದು 1,000 ಕೋಟಿ ಖರ್ಚು ಮಾಡಿದ್ರು ಇಂಥ ಅರಮನೆ ಕಟ್ಲಿಕ್ಕೆ ಆಗಲ್ಲ, ನೂರಾರು ಕೋಟಿ ಖರ್ಚು ಮಾಡಿದ್ರು ಇಂಥ ಶಿಲ್ಪಗಳನ್ನ ನಾವು ಮಾಡ್ಸಕ್ ಆಗೋದಿಲ್ಲ. ಇಂಥದ್ದಿರುವಾಗ ಅವುಗಳ ಸಂರಕ್ಷಣೆ ನಮಗೆ ಬಹಳ ಮುಖ್ಯ. ಮಹಾರಾಜರು ವಂಶಸ್ಥರು ಕೊಟ್ಟಿರೋದನ್ನ ನಾವು ಉಳಿಸ್ಕೋಬೇಕೇ ಹೊರತು ಈ ತರ ಯಾವುದೋ ಬೇಡದೇ ಇರೋ ಕೆಲಸಕ್ಕೆ ಹಾಳು ಮಾಡಕ್ ನಾವು ತಯಾರಿಲ್ಲ. ನಾನು as an expert of heritage ನಾನು ಹೇಳ್ತಾ ಇದ್ದೀನಿ, ಬಿಲಗಳನ್ನ ಮುಚ್ಚುತ್ತಾ ಇದ್ದೀವಿ ಸರ್. ಈಗ ನಾವು KRS ಸರ್ಕಲ್ದು ಮುಚ್ಚಬೇಕು ಅಂತ ಮೊನ್ನೆನೂ ಮಾತಾಡಿದ್ವಿ ಇನ್ಸ್ಪೆಕ್ಷನ್ ಬಂದಾಗ. ಹೌದಾ ಸರ್? ಒಪ್ಕೊಂಡಿದ್ದಾರೆ, ಕಾರ್ಪೊರೇಷನ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಧಿಕಾರಿಗಳು ಈ ಒಂದು ಕಾಳು ಹಾಕ್ತಕ್ಕಂಥದ್ದು ಪಕ್ಷಿಗಳಿಗೆ, ಅವುಗಳನ್ನ ಡಿಪೆಂಡೆಂಟ್ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು. ತಮ್ಮ ಆಹಾರವನ್ನ ತಾವು ಹುಡುಕೊಳ್ತದೆ. ಇಲ್ಲಿ ನೋಡಿ, ಇದಕ್ಕೆ ಒಂದು ವೃತ್ತಿ ಆಗೋಗ್ಬಿಟ್ಟಿದೆ. ಇದನ್ನ ಹಾಕ್ಲಿಕ್ಕೆ ಕೆಲವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ 4,000 ರೂಪಾಯಿ ತಿಂಗಳಿಗೆ ಸಂಬಳ ಕೊಡ್ತಾರೆ. ಅವರು ತಂದು ಈ ಕಾಳುಗಳನ್ನ ಇಲ್ಲಿ ಸುರಿತಾರೆ. ಸುರಿಯೋದೇ ಒಂದು ಬಿಸ್ನೆಸ್. ನೋಡಕ್ ಸಂತೋಷ ಕಾಣುತ್ತೆ, ಆಗ್ತಾ ಇರೋ ಪರಿಣಾಮಗಳನ್ನ ನಾವು ನೋಡ್ತಾ ಇಲ್ಲ. Uric acid is very dangerous for marble. ಅದನ್ನ ನಾವು ತಡಿಬೇಕಾಗಿದೆ. ಅದನ್ನ ತಡಿಬೇಕಂದ್ರೆ ಏನ್ ಮಾಡ್ಬೇಕು? ನಾವು ಮಾಡ್ಬೇಕಾಗಿರೋದು ಒಂದೇ ಕೆಲಸ, ಈ ಪಕ್ಷಿಗಳಿಗೆ ಫೀಡ್ ಮಾಡೋದನ್ನ ಅಧಿಕಾರಿಗಳು ಮೊದಲು ನಿಲ್ಲಿಸ್ಬೇಕು. ಒಂದು ತಿಂಗಳ ಕಾಲ ಪೊಲೀಸ್ನವರು, ಕಾರ್ಪೊರೇಷನ್ನವರು, ಡೆಪ್ಟಿ ಕಮಿಷನರು ಇಲ್ಲಿ ಕೆಲವ್ರನ್ನ ಡೆಪ್ಯೂಟ್ ಮಾಡಬೇಕು. 24 ನಾನು ಪ್ರತಿ ಬುಧವಾರ ಹೆರಿಟೇಜ್ ವಾಕ್ ಬರ್ತೀನಿ. ನೋಡಿದ್ರೆ ಹೊಟ್ಟೆ ಉರಿತದೆ, ತಂದು ತಂದು ಮೂಟೆಗಟ್ಟಲೆ ಸುರಿತಾರೆ. ಯಾವ್ದಕ್ಕಾದ್ರೂ ಯಾರಿಗಾರು ಕೊಡಿ ಸ್ವಾಮಿ ತಗೊಂಡೋಗಿ. ಈ ಪಕ್ಷಿಗಳ ಮೇಲಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನ ನಾವು ಯಾರು ಯೋಚನೆ ಮಾಡ್ತಿಲ್ಲ, ಎಂಜಾಯ್ ಮಾಡ್ತೀವಿ. ಯಾರೋ ಬಲೂನ್ ನೋಡಿದ್ಬಿಟ್ಟು ಸಂತೋಷ ಪಡ್ತಾ ಇದ್ರು. ಈಗ ಪಕ್ಷಿ ಹಾರೋದನ್ನ ಫೋಟೋ ತಗೊಳಕ್ಕೆ ಇನ್ನೂ ಒಂದು ಶುರುವಾಗಿದೆ. ಈ ಪ್ರೀ ವೆಡ್ಡಿಂಗ್ ಫೋಟೋಗ್ರಾಫು ಇಲ್ಲೇ ಶುರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಪಕ್ಷಿಗಳು ಇಟ್ಕೊಂಡಿರೋದು ಇಲ್ಲಿ. ನಮಗೆ ಬೇಕಾಗಿರೋದು monuments are very very important. We can not create a monument, we can not create a heritage structure in this stage of our country. ಇರೋದನ್ನ ಉಳಿಸ್ಕೋಬೇಕು. ಉಳಿಸ್ಕೋಬೇಕಾದ್ರೆ ಇಂತಹ ಹಸಾರ್ಡ್ಗಳಿಂದ ಡೇಂಜರಸ್ ಆಕ್ಟಿವಿಟೀಸ್ ಬಗ್ಗೆ ಜನಗಳು ತಿಳ್ಕೋಬೇಕು. ದಯವಿಟ್ಟು commissioner corporation, deputy commissioner, police commissioner sir, ನೀವುಗಳು ಮೊದಲು ಅದನ್ನ ಒಂದು ತಿಂಗಳು ಹಾಕಿ ಸರ್. ನಿಮ್ಮ ಎಕ್ಸ್ಪರ್ಟ್ಗಳನ್ನ ಅಲ್ಲಿ ಬಿಡಿ, ನಾವು ಜೊತೆಲಿ ಇರ್ತೀವಿ, ನಾವು ಸದಾಕಾಲ ಬರ್ತಿರ್ತೀವಿ. ಅದನ್ನ ನಿಲ್ಲಿಸಿದ್ರೆ ಹಾಕೋರು ಯಾರು ಅಂತ ನಮಗೆ ಗೊತ್ತು, ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ ಹಾಕೋದು ಯಾರು ಅಂತ. ಆ ಫೀಡಿಂಗ್ ಮಾಡೋರಿಗೆ ನಾವು ಎಜುಕೇಟ್ ಮಾಡಕ್ ಪ್ರಯತ್ನ ಮಾಡಿದ್ವಿ. The commissioner sir, MP sir ಕರೆಸ್ಬಿಟ್ಟು ಮಾತಾಡಿದ್ದಾರೆ, ಬೇಡ್ರಿ ಇದು ಹಾಕಬೇಡಿ ಒಳ್ಳೇದಲ್ಲ ಅಂತ ಅಸೋಸಿಯೇಷನ್ ಅವರ. ಆದ್ರೂ ಸ್ವಲ್ಪ ದಿವಸ ನಿಲ್ಸಿದ್ರು, ಮತ್ತೆ ಈಗ ಜಾಸ್ತಿ ಆಗಿದೆ ಹಾಕೋದು. ಯಾಕೆ ಇದನ್ನ ಹಾಕ್ತಾ ಇದ್ದಾರೆ ಅಂದ್ರೆ ಅವ್ರಿಗೊಂಥರ ವೈಕೇರಿಯಸ್ ಸ್ಯಾಟಿಸ್ಫ್ಯಾಕ್ಷನ್ ಅಂತೀವಿ ನಾವು. ಆ ವೈಕೇರಿಯಸ್ ಸ್ಯಾಟಿಸ್ಫ್ಯಾಕ್ಷನ್ ಹಾಕೋರು ಸಿಗ್ತದೆ. ಅದರಿಂದ ಆಗುವ ತೊಂದರೆಗಳನ್ನ ನಾವು ನೋಡ್ತಾ ಇಲ್ಲ. ಇದೇ ಸರ್ಕಲ್ ಅಲ್ಲಿ ಒಳಗಡೆ ಲೆಕ್ಕಕ್ಕೆ ನೋಡಿ, ನೂರಾರು ಇಲಿಪಿಲಿಗಳಿದ್ದಾವೆ. ಅವುಗಳಿಂದ ಆಗ್ತಕ್ಕಂಥ ಪರಿಣಾಮಗಳನ್ನ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಎಂತಾರೋ a short living happiness they are getting here. Please stop this. I am requesting the whole authority and whole officers, please stop this activity. ಹಾಕಲೇಬೇಕು ಅಂತ let go to Pindra Polo. ಅಲ್ಲಿ ಪ್ರಾಣಿಗಳಿದಾವೆ, ಅವಕ್ಕೆ ಫೀಡ್ ಮಾಡಿ. ಇವು ನಮ್ಮಲ್ಲೇ ಡಿಪೆಂಡೆಂಟ್ ಆಗ್ಬಿಟ್ಟಿವೆ. ಇವು ಹೆಂಗೆ ಅಡ್ಜಸ್ಟ್ ಆಗ್ತಾವೋ ಗೊತ್ತಿಲ್ಲ. But first stop this putting this seeds. ಏನನ್ನು ಹಾಕೋದ್ರಿಂದ ದಯವಿಟ್ಟು ನಿಲ್ಲಿಸಬೇಕು ಅಂತ ನಾನೆಲ್ಲ ಸರ್ ನಿಮ್ಮಲ್ಲೇ ಕೇಳ್ಕೊಳ್ತೀನಿ. ನೀವು ಇನಿಷಿಯೇಟಿವ್ ತಗೊಂಡು ಇದನ್ನು ಮಾಡ್ತಾ ಇದ್ದೀರಿ. I am so happy for that.
As an people representative ಇದು ಫೋನ್ ಮಾಡಿ ಹೇಳಿದ್ರು, ಪ್ರೊಫೆಸರ್ ನಾನು 10ನೇ ತಾರೀಕು ಇರಲ್ಲ, 10ನೇ ತಾರೀಕು ಆದ್ಮೇಲೆ ನಾವು ಹಾಕೊಳ್ಳೋಣ ಅಂದ್ರು. I agreed. I was all not feeling well. So ಇವ್ರು ಹೇಳಿದ್ಮೇಲೆ ನಾವೆಲ್ಲ ಸೇರ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀವಿ. ಸರ್, ಡಾಕ್ಟರ್ ಸರ್, ದಯವಿಟ್ಟು ನೀವು ಪೇಪರ್ ಸ್ಟೇಟ್ಮೆಂಟ್ ಕೊಡಿ ಸರ್. ಪಬ್ಲಿಕ್ ಎಜುಕೇಟ್ ಮಾಡಬೇಕು ನಾವು ಇದರಲ್ಲಿ. ನಾವು we are not against to feeding of the birds, but we are against to two things. ಒಂದು ಹೆಲ್ತ್ ಹ್ಯಾಸಾರ್ಡ್ಸ್, ಇನ್ನೊಂದು ಮಾನ್ಯುಮೆಂಟ್ಸ್ಗಳಿಗೆ ಆಗ್ತಿರ್ತಕ್ಕಂಥ ತೊಂದರೆ. ಇವುಗಳನ್ನ ತಡಿಬೇಕು. ಇಂಥ ಅರಮನೆ ಯಾರಾದ್ರೂ ಕಟ್ಲಿ.